ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಎರಡು ಸುದ್ದಿಗಳು ಬಂದಿದ್ದಾವೆ. ಆ ಸುದ್ದಿಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಆ ಕಂಪನಿಗಳು ಇನ್ವೆಸ್ಟ್ಮೆಂಟ್ಗೆ ಹೇಗಿದ್ದಾವೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಕಂಪನಿ ನೋಡೋದಾದ್ರೆ ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಟಾಲ್ಬ್ರೋಸ್ ಆಟೋಮೋಟಿವ್ ಕಾಂಪೊನೆಂಟ್ಸ್ ಲಿಮಿಟೆಡ್. ಇವತ್ತು ನೋಡಬಹುದು, 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಮೂವ್ ಆಗಿದೆ. 1800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒಂದು small cap company, auto components ಅಲ್ಲಿ ಕೆಲಸ ಮಾಡುವಂತದ್ದು. ಈವನ್ ಇವಿ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ ಈ ಕಂಪನಿ. ಈ ಹಿಂದೆ ಕೂಡ ನಾನು ಹಲವಾರು ಸಲ ಈ ಸ್ಟಾಕ್ ಅನ್ನು ಕವರ್ ಮಾಡಿದ್ದೀನಿ. ಸೊ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ನಾನು BSE website ಅನ್ನು ಓಪನ್ ಮಾಡಿದ್ದೀನಿ. ಕಂಪನಿ ನೋಡ್ಬೋದು ಇಲ್ಲಿ, ಟಾಲ್ಬ್ರೋ ಆಟೋ. ಸೊ ಬೆಳಗ್ಗೆ 8:45ಗೆ ಒಂದು ಡಾಕ್ಯುಮೆಂಟ್ ಅನ್ನು ಸಬ್ಮಿಟ್ ಮಾಡಿದೆ ಕಂಪನಿ. ಸೊ ಆ PDF file ಅನ್ನು ಓಪನ್ ಮಾಡ್ತೀನಿ. ಸೊ ಗೆಳೆಯರೆ, ನೋಡ್ಬೋದು, press release: company's joint venture secure multi year contract ₹1000 crore. ಕಂಪನಿಯ ಜಾಯಿಂಟ್ ವೆಂಚರ್ಗೆ 1000 ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಈ ನ್ಯೂಸ್ ಅನ್ನ ಕಂಪನಿ ಸ್ವತಃ ಅನೌನ್ಸ್ಮೆಂಟ್ಸ್ ಅಲ್ಲಿ ತಿಳಿಸಿದೆ. ಸೊ ಇಲ್ಲೇ ನೋಡಬಹುದು, company's joint venture Marelli Talbros Chassis Systems Limited secures landmark multi year ₹1000 crore contract from large European OEM. OEM ಅಂದ್ರೆ ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಅಂತ. ಸೊ ಯುರೋಪ್ ಇಂದ ಸಿಕ್ಕಿರುವಂತ ಆರ್ಡರ್ ಇದು ಕಂಪನಿಗೆ. ಸೊ ಹೆಸರಲ್ಲೇ ಇರೋ ಹಾಗೆ ಟಾಲ್ಬ್ರೋಸ್ ಚಾಸಿಸ್ ಸಿಸ್ಟಮ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಇದೆ. ಸೊ ಈ ಆರ್ಡರ್ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯ ತಿಳ್ಕೊಳ್ಳೋದಾದ್ರೆ, ಸೊ ನೋಡಬಹುದು, this orders are to be executed over a period of next 8 years commencing from Q4 FY25. ಅಂದ್ರೆ ಇದು ಲಾಂಗ್ ಟರ್ಮ್ ಕಾಂಟ್ರಾಕ್ಟ್, ಒಂದೆರಡು ವರ್ಷಕ್ಕೆ ಮುಗಿಯುವಂತದ್ದಲ್ಲ, 8 ವರ್ಷ ಇರುವಂತದ್ದು. ಹಾಗೆ Q4 25 ಅಂದ್ರೆ ಇದೇ ಫೈನಾನ್ಷಿಯಲ್ ಇಯರ್ ನ Q4 ಇಂದ ಈ ಆರ್ಡರ್ ನ ಕಮೆನ್ಸ್ಮೆಂಟ್ ಶುರು ಆಗುತ್ತೆ. ಹಾಗೆ ನೋಡಬಹುದು, this order is centered on the supply of suspension arms tailored for both conventional internal combustion engine vehicles and new age electric vehicle EV platform for EMEA and NF sorry NAFTA regions. So ಈ ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡಲಿಕ್ಕೆ ಈ ಆರ್ಡರ್ ಸಿಕ್ಕಿರೋದು. ಹಾಗೆ ಇದರ ಪ್ರೊಡಕ್ಷನ್ ನೋಡಬಹುದು, ಕಂಪನಿಯ ಪುಣೆ ಪ್ಲಾಂಟ್ ಅಲ್ಲಿ ನಡೆಯುತ್ತೆ ಅಂತ ಹೇಳಿದೆ. ಜೊತೆಗೆ ಅದಕ್ಕಾಗಿ ಕ್ಯಾಪೆಕ್ಸ್ ಅನ್ನು ಕೂಡ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. 65 ಕೋಟಿ ಕ್ಯಾಪೆಕ್ಸ್ ಮಾಡ್ತಾ ಇದೆ. ಹಾಗೆ ಈ 65 ಕೋಟಿ ಕೂಡ ಎಲ್ಲಿಂದ ಬರ್ತಿದೆ ಅನ್ನೋದ್ರ ಬಗ್ಗೆ ಕೂಡ ಹೇಳಿದೆ. ಇಂಟರ್ನಲ್ ಅಕ್ರುಯಲ್ಸ್ ಅಂಡ್ ಡೆಟ್ ಮೂಲಕ ಈ 65 ಕೋಟಿಯನ್ನ ರೈಸ್ ಮಾಡಿ ಕಂಪನಿ ಕ್ಯಾಪೆಕ್ಸ್ ಅನ್ನ ಮಾಡ್ತಿದೆ. ಹಾಗೆ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ನೀವು ಇಲ್ಲಿ ಓದ್ಬೋದು ಇದನ್ನ. This order adds a new customer for TACL group in Europe. ಇದು ತುಂಬಾನೇ ಇಂಪಾರ್ಟೆಂಟ್, ಯಾಕಂದ್ರೆ ಒಂದು ಹೊಸ ಕಸ್ಟಮರ್ ಕಂಪನಿಗೆ ಈಗ ಸಿಕ್ಕದಂಗಾಗಿದೆ.
ಜೊತೆಗೆ ಇದು ಕಾಂಟ್ರಾಕ್ಟ್ ಕೂಡ ಲಾಂಗ್ ಟರ್ಮ್ ಆಗಿರೋದ್ರಿಂದ ಸೊ ಕಂಪನಿಗೆ ಲಾಂಗ್ ಟರ್ಮ್ ಬೆನಿಫಿಟ್ ಕೂಡ ಸಿಗುತ್ತೆ. ಸೊ ಇದು ಯುರೋಪ್ ಅಲ್ಲಿ ತನ್ನ ಮಾರ್ಕೆಟ್ ಶೇರ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿಕ್ಕೂ ಕೂಡ ಕಾರಣ ಆಗುತ್ತೆ. ಅದೇ ಸ್ಟೇಟ್ಮೆಂಟ್ ಅನ್ನ ಕಂಪನಿ ಈ ಸೆಂಟೆನ್ಸ್ ಅಲ್ಲಿ ಕೊಟ್ಟಿದೆ, ನೋಡ್ಕೊಳ್ಬಹುದು. ಇನ್ನು ಹೆಚ್ಚಿನ ವಿಚಾರ ಬೇಕಾದ್ರೆ ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF ಎಲ್ಲ ಡೌನ್ಲೋಡ್ ಮಾಡ್ಕೊಂಡು ಓದ್ಕೊಳ್ಬಹುದು. ಸೊ ಈಗ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಕ್ಕೆ ಬರೋಣ. ಇದಂತೂ ನ್ಯೂಸ್, ನಾವು ನ್ಯೂಸ್ ತಿಳ್ಕೊಂಡ್ವಿ. ಸೊ ಕಂಪನಿ ಹೇಗಿದೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ? ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ? 230% ರಿಟರ್ನ್ಸ್ ಅನ್ನ ಕೊಟ್ಟಿದೆ ಜಸ್ಟ್ ಒನ್ ಇಯರ್ ಅಲ್ಲಿ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 631% ಇದೆ. 2019ರ ಏಪ್ರಿಲ್ ಇಂದ ಚಾರ್ಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 1995 ಇಂದ ಇರುವಂತಹ ಕಂಪನಿ. ಇದೇನು ಹೊಸ ಕಂಪನಿ ಏನಲ್ಲ, ತುಂಬಾ ಹಳೆ ಕಂಪನಿನೇ. ಅಪ್ಸ್ ಅಂಡ್ ಡೌನ್ಸ್ ಕೂಡ ಇದೆ ಕಂಪನಿಯಲ್ಲಿ. ಇಲ್ಲೂ ಕೂಡ ನೋಡಬಹುದು, 2018ರಲ್ಲಿ ಆಟೋ ಇಂಡಸ್ಟ್ರಿ ಸ್ಟ್ರಗಲ್ ಮಾಡುವಂತಹ ಸಮಯದಲ್ಲಿ ಸ್ಟಾಕ್ ಯಾವ ರೀತಿ ಡೌನ್ ಆಗಿತ್ತು ಅಂತ. ಸೊ ಆಲ್ಮೋಸ್ಟ್ 75% ಡೌನ್ ಆಗಿತ್ತು. ನಂತರ 2022 ನಲ್ಲೂ ಕೂಡ ಒಳ್ಳೆ ಕರೆಕ್ಷನ್ ಆಗಿತ್ತು, ನೋಡಬಹುದು, 32%ಕ್ಕಿಂತ ಜಾಸ್ತಿ. ಸೊ ಈಗಂತೂ ರಾಕೆಟ್ ತರ ಮೇಲೆ ಹೋಗಿದೆ ಸ್ಟಾಕ್. ಸೊ ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅಂತ ನಾವು ಒಂದ್ಸಲ ನೋಡೋದಾದ್ರೆ 309 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಗ್ರೋಯಿಂಗ್ ಮಾಡಲ್ ಇದೆ ಆ ರಿಸರ್ವ್ಸ್ ನೋಡಬಹುದು. ಹಾಗೆ 6 ಕೋಟಿ ಸಾಲ ಇದೆ. ಸಾಲ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇದೆ, ನೋಡಬಹುದು. ಲಾಸ್ಟ್ 5 ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ ಆಗಿ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ಅನ್ನ ಕಂಪನಿ ರೆಡ್ಯೂಸ್ ಮಾಡ್ಕೊಂಡು ಬರ್ತಾ ಇದೆ. ಶಾರ್ಟ್ ಟರ್ಮ್ ಅಲ್ಲಿ 80 ಕೋಟಿ ಇದೆ. ಶಾರ್ಟ್ ಟರ್ಮ್ ಅಷ್ಟೊಂದು ಇಂಪಾರ್ಟೆಂಟ್ ಆಗೋದಿಲ್ಲ, ಯಾಕಂದ್ರೆ ವಿತ್ ಇನ್ ಒನ್ ಇಯರ್ ಅಲ್ಲಿ ಇವೆಲ್ಲಾನು ಕೂಡ ಕ್ಲಿಯರ್ ಮಾಡಬೇಕಾಗುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಇದು ವರ್ಷಗಳ ಗಟ್ಟಲೆ ಮುಂದೆ ಹೋಗ್ತಾ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಸ್ಗೆ ಬಂದ್ರೆ 8 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಓವರ್ ಆಲ್ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅನ್ನೇ ಮೇಂಟೈನ್ ಮಾಡಿದೆ. ಟ್ರೇಡ್ ರಿಸೀವಬಲ್ಸ್ ಹೇಗಿದೆ ಅಂತ ಕೂಡ ನೋಡೋದಾದ್ರೆ 168 ಕ್ರೋರ್ಸ್ ಇದೆ. ಸೊ ನೋಡಬಹುದು, ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿದೆ ಟ್ರೇಡ್ ರಿಸೀವಬಲ್ಸ್. ಟ್ರೇಡ್ ರಿಸೀವಬಲ್ಸ್ ತುಂಬಾ ದೊಡ್ಡ ಮಟ್ಟದ ಬದಲಾವಣೆ ಆಗೋದು ಅಂದ್ರೆ ಜಾಸ್ತಿ ಆಗೋದು ಅಷ್ಟು ಒಳ್ಳೆ ಸಿಗ್ನಲ್ ಆಗೋದಿಲ್ಲ. ಯಾಕೆಂತಂದ್ರೆ ಕ್ಯಾಶ್ ಕನ್ವರ್ಷನ್ ಸೈಕಲ್ ಜಾಸ್ತಿ ಆಗ್ಬಿಡುತ್ತೆ ಟ್ರೇಡ್ ರಿಸೀವಬಲ್ಸ್ ಜಾಸ್ತಿ ಆದಷ್ಟು. ಇದು ಕಡಿಮೆ ಆಗ್ತಾ ಹೋದ್ರೆ ಒಳ್ಳೆ ಪಾಯಿಂಟ್ ಆಗುತ್ತೆ. ಬಟ್ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಏನು ಬದಲಾವಣೆ ಆಗಿಲ್ಲ. 150 ಅಂದ್ರೆ 168, ಸೊ ಓಕೆ ಅಂತಾನೆ ಹೇಳ್ಬೋದು. ಬಟ್ ಇನ್ ಕೇಸ್ 150 ಇರೋದು 250ಕ್ಕೆ ಹೋಯ್ತು ಅಂದ್ರೆ ಅದು ಬಿಗ್ ಚೇಂಜಸ್, ಕ್ಯಾಶ್ ಕ್ರಂಚ್ ಅನ್ನ ಅನುಭವಿಸಬೇಕಾಗುತ್ತೆ ಅಂತ ಸಮಯದಲ್ಲಿ ಕಂಪನಿಗಳು. ಹಾಗಾಗಿ ಟ್ರೇಡ್ ರಿಸೀವಬಲ್ಸ್ ಡೌನ್ ಆಗೋದು ಒಳ್ಳೇದು, ಬಟ್ ಸ್ವಲ್ಪ ಜಾಸ್ತಿ ಆಗಿದೆ ಲಾಸ್ಟ್ ಇಯರ್ ಹೋಲ್ಸಿದ್ರೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಅಂದ್ರೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಏನಲ್ಲ. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2012ರಿಂದ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 371, 341, 362. ಸೊ ಇನ್ ಲೈನ್ ಪರ್ಫಾರ್ಮೆನ್ಸ್, ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಇರಲಿಲ್ಲ, ಡೌನ್ ಫಾಲ್ ಆಯಿತು. ನಂತರ 15ರಲ್ಲಿ ಸ್ವಲ್ಪ ಮಟ್ಟಿಗೆ ಆಯಿತು, 16ರಲ್ಲೂ ಕೂಡ ಆಲ್ಮೋಸ್ಟ್ ಸೇಮ್ ಪರ್ಫಾರ್ಮೆನ್ಸ್, ಮತ್ತೆ 17ರಲ್ಲಿ ಡೌನ್, 18ರಲ್ಲಿ ಸ್ವಲ್ಪ ರಿಕವರಿ, 19ರಲ್ಲಿ ಒಳ್ಳೆ ರಿಕವರಿ ಆಯಿತು, ಮತ್ತೆ 20ರಲ್ಲಿ ಡೌನ್, ಮತ್ತೆ 21ರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್, 22 ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಆಯಿತು, 23 ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಈಗಂತೂ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. 751 ಕೋಟಿಗೆ ಬಂದಿದೆ ಕಂಪನಿಯ ಸೇಲ್ಸ್. ಅಪ್ಸ್ ಅಂಡ್ ಡೌನ್ಸ್ ಇದೆ ಸ್ಟಾಕ್ ಅಲ್ಲೂ ಕೂಡ ಇದೇ ರೀತಿ ಅಪ್ಸ್ ಅಂಡ್ ಡೌನ್ಸ್ ಅನ್ನ ನಾವು ಈಗ ತಾನೇ ನೋಡಿದ್ವಿ. ಸೊ ಇಲ್ಲಿಂದ ಅಲ್ಲೂ ಕೂಡ ರಿಫ್ಲೆಕ್ಟ್ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೆಟ್ ಪ್ರಾಫಿಟ್ಗೆ ಬಂದ್ರೆ ಸೊ ಕಾನ್ಸ್ಟಂಟ್ ಪರ್ಫಾರ್ಮೆನ್ಸ್ ಅಪ್ ಟು 2020ರವರೆಗೂ ಕೂಡ ನೋಡಬಹುದು. ಸೇಮ್ ರೇಂಜ್, ತುಂಬಾ ದೊಡ್ಡ ಮಟ್ಟದಲ್ಲಿ ಬದಲಾವಣೆನೇ ಇಲ್ಲ. ಆ ಕಡೆ 6 ಕೇರ್ಲಿಲ್ಲ, ಈ ಕಡೆ 3 ಕಿಳಿಲಿಲ್ಲ ಅನ್ನೋ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇತ್ತು. ಬಟ್ 21ರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 39, 45, 56, ಈಗ 77 ಕೋಟಿಗೆ ಬಂದಿದೆ ಕಂಪನಿಯ net profit. Return on equity double digit ಇದೆ. CAGR ತುಂಬಾ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ CAGR ಕೂಡ ಇಂಪ್ರೂವ್ ಆಗಿದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ನೋಡಬಹುದು ಯಾವ ಪ್ರಮಾಣದಲ್ಲಿ ಇದೆ ಅಂತ. ಸೇಲ್ಸ್ ಗ್ರೋತ್ ಕೂಡ ತುಂಬಾ ಇಂಪಾರ್ಟೆಂಟ್, ತುಂಬಾ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಸೊ ಈ ಸೇಲ್ಸ್ ಗ್ರೋತ್ ಇಂಪ್ರೂವ್ ಆದ್ರೆ ಅಬ್ವಿಯಸ್ಲಿ ಪ್ರಾಫಿಟ್ ಗ್ರೋತ್ ಕಂಡು ಬರುತ್ತೆ. ಸೊ ಸೇಲ್ಸ್ ಗ್ರೋತ್ ಅಲ್ಲಿ ನೋಡಬಹುದು, ಒಳ್ಳೆ ನಂಬರ್ಸ್ ಇದೆ. 10 ಇಯರ್ಸ್ ಅಲ್ಲಿ ಮಾತ್ರ single digit, 5 years, 3 years TTM ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಡ್ತಿದೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 58% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. DIS, ಸಾರಿ, FIIs ಇತ್ತೀಚೆಗೆ ಸ್ವಲ್ಪ ಹೋಲ್ಡಿಂಗ್ ಅನ್ನ ಬೈ ಮಾಡಿದ್ದಾರೆ, 0.13%. DIIs ಅವರು ಕೂಡ ಲೆಕ್ಕಕ್ಕಿಲ್ದಷ್ಟಿದ್ದಾರೆ, ಹಿಂದೆ ಇದ್ರು ಈಗ ಎಕ್ಸಿಟ್ ಆಗಿದ್ದಾರೆ. ಪಬ್ಲಿಕ್ 41% ಇದ್ದಾರೆ. So decent share holding pattern ಅಂತ ಇದನ್ನ ಹೇಳಲಿಕ್ಕೆ ಆಗೋದಿಲ್ಲ. ಪ್ರೊಮೋಟರ್ಸ್ ಬಿಟ್ರೆ ಪಬ್ಲಿಕ್ ಇದಾರೆ. ಇನ್ಸ್ಟಿಟ್ಯೂಷನ್ಸ್ ಪಾರ್ಟಿಸಿಪೇಷನ್ ತುಂಬಾ ಕಡಿಮೆ ಇದೆ. ಸಣ್ಣ ಕಂಪನಿ ಆಗಿರೋದ್ರಿಂದ ಯೂಶಲಿ ಕಡಿಮೆನೇ ಇರುತ್ತೆ. ಸೊ ಅದೇ ರೀತಿ ಇದೆ ಅಂತ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಈ ಕಂಪನಿಗೆ ಸಿಕ್ಕಿರುವಂತ ಆರ್ಡರ್ ಅಂತೂ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಬೆನಿಫಿಟ್ ಅನ್ನ ತಂದುಕೊಡುವಂತ ಸಾಧ್ಯತೆ ಇದೆ. ಇದು ಮೊದಲನೇ ಕಂಪನಿ ಆಯ್ತು. ಎರಡನೇ ಕಂಪನಿಗೆ ಬರೋಣ, ಅದು ಮಾಸ್ಟೆಕ್ ಲಿಮಿಟೆಡ್. ಇವತ್ತು ಈ ಕಂಪನಿ ಬಗ್ಗೆ ಇನ್ನೊಂದು BREAKING NEWS ಬರೋದಿದೆ, ಅದು ಇಲ್ಲಿವರೆಗೂ ಬಂದಿಲ್ಲ. ಬಟ್ ಬಂದಿರುವಂತ ಒಂದು ನ್ಯೂಸ್ ಅನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಅಂದ್ರೆ ಇನ್ನೊಂದು BREAKING NEWS ಅಂದ್ರೆ ಕಂಪನಿಯ ರಿಸಲ್ಟ್ ಬರಬೇಕು. ರಿಸಲ್ಟ್ ಇನ್ನೂ ಅನೌನ್ಸ್ ಆಗಿಲ್ಲ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. ಸ್ಟಾಕ್ ಅಲ್ಲಿ 8% ರ್ಯಾಲಿ ಇವತ್ತು ಕಂಡು ಬಂದಿದೆ. ಸೊ ಆಲ್ಮೋಸ್ಟ್ 20% ರ್ಯಾಲಿ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿತ್ತು. ನಂತರ ಸ್ವಲ್ಪ ಕರೆಕ್ಷನ್ ಆಯ್ತು. ಓವರ್ ಆಲ್ 8.5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೀವು ಇಲ್ಲೇ ನೋಡಬಹುದು, ಇವತ್ತಿನ ಹೈ ಅನ್ನ 3099, ಕ್ಲೋಸಿಂಗ್ ಕೊಟ್ಟಿರೋದು 2800ಕ್ಕೆ. ಆಲ್ಮೋಸ್ಟ್ ₹300 ಕಡಿಮೆ ಆಗಿದೆ ನೋಡಿದ್ರೆ. ಸೊ ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ, ಸೊ ನೋಡಬಹುದು, Mastek zooms 20% on bagging £1.2 billion UK digital and IT services supply order. ಇದೊಂದು IT company, ನಿಮಗೆ ಗೊತ್ತಿದೆ. Digital and IT services supply order ಕಂಪನಿಗೆ UK ನಿಂದ ಸಿಕ್ಕಿದೆ. ಸೊ ನೀವು ಇಲ್ಲಿ ನೋಡಬಹುದು, Company was named a supplier in the British Defence Ministry's 1.2 billion digital and IT professional services framework. So ಡಿಫೆನ್ಸ್ಗೆ ಸಂಬಂಧಪಟ್ಟಂತದ್ದು, ಡಿಫೆನ್ಸ್ ಮಿನಿಸ್ಟ್ರಿಯಿಂದ ಈ ಕಂಪನಿಗೆ ಸಿಕ್ಕಿರುವಂತದ್ದು. ಸೊ ಭರ್ಜರಿ ಆರ್ಡರ್ ಅಂತಾನೆ ಹೇಳ್ಬೋದು. The sharp run up in the stock also helped it record its biggest single day gain since May 2021. So ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಕಾರಣನೇ ಈ ಆರ್ಡರ್ ಅಂತ ಹೇಳ್ಬೋದು. ಇದು ಕೂಡ ಅಷ್ಟೇ, ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಸುದ್ದಿ. ಹಾಗೆ ಇಲ್ಲೂ ಕೂಡ ನೋಡಬಹುದು, the project of the budget will be spread across period of 4 years. ಇದು ಕೂಡ long term project been assigned to provide solution, enterprise and tech architecture, data innovation, tech assurance and knowledge and information management for the UK Ministry of Defence Digital and Professional Services Framework. So ಈ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಕಂಡು ಬಂದಿದೆ. ಓವರ್ ಆಲ್ 20% ಹೋಗಿದ್ದಂತ ಪರ್ಫಾರ್ಮೆನ್ಸ್ ನಂತರ ಸ್ವಲ್ಪ ಕರೆಕ್ಷನ್ ಆಗಿ 8.5% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. 8600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು IT company. Performance ಅನ್ನ ನೋಡಿದ್ರೆ ಚೆನ್ನಾಗೇ ಇದೆ, 76%. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ 483%. ಇಲ್ಲೂ ಕೂಡ ನೋಡಬಹುದು ಕರೆಕ್ಷನ್ ಯಾವ ರೀತಿ ಇತ್ತು ಅಂತ, 53%. ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಈ ರೀತಿಯ ಕರೆಕ್ಷನ್ ಕಾಮನ್ ಆಗಿರುತ್ತೆ. ಅದನ್ನ ಇಲ್ಲಿ ಪ್ರಾಕ್ಟಿಕಲ್ ಆಗಿ ನೋಡಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. 2020 ವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬಂದಿರಲಿಲ್ಲ. ಬಟ್ 2020 ನಂತರ ರಾಕೆಟ್ ರೀತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ, ಬ್ಯಾಲೆನ್ಸ್ ಶೀಟ್ ಅನ್ನ ನೀವು ಎಲ್ಲಿ ಕವರ್ ಮಾಡ್ತೀರಿ ಅಂತ ಕೆಲವರು ಪ್ರಶ್ನೆ ಮಾಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ. ನಾನು ಇದನ್ನ ಮನಿ ಕಂಟ್ರೋಲ್ ಅಲ್ಲಿ ಓಪನ್ ಮಾಡಿದ್ದೀನಿ. ಸೊ ನೀವು ಇಲ್ಲೇ ನೋಡಬಹುದು ಮನಿ ಕಂಟ್ರೋಲ್. ಮನಿ ಕಂಟ್ರೋಲ್ ಸೈಟ್ ಅಲ್ಲಿ ನಾನು ಚೆಕ್ ಮಾಡ್ತಾ ಇರ್ತೀನಿ. ಅದನ್ನೇ ನಿಮಗೂ ಕೂಡ ಕವರ್ ಮಾಡ್ತೀನಿ. ಸೊ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ನೋಡಬಹುದು, 727 ಕೋಟಿ ಇದೆ. ಕಂಟಿನ್ಯೂಸ್ ಆಗಿ ರೈಸಿಂಗ್ ಮಾಡೆಲ್ ಇದೆ. ಇಲ್ಲೂ ಕೂಡ ಲಾಂಗ್ ಟರ್ಮ್ ಅಲ್ಲಿ 1.93 ಕ್ರೋರ್ಸ್ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ 78 ಲಕ್ಷ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬರೋದಾದ್ರೆ 7.5 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. So over all balance sheet ಚೆನ್ನಾಗಿದೆ. ಸೊ ಒಂದು IT company, ಇವರಿಗೆ ಸಾಲದ ಅವಶ್ಯಕತೆ ಜಾಸ್ತಿ ಬೀಳೋದಿಲ್ಲ. ಸೊ ಹಾಗಾಗಿನೇ ಸಣ್ಣ ನಂಬರ್ಸ್ ಇದೆ ಕಂಪನಿಗೆ. ನೆಕ್ಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ, 2012ರಿಂದ ಡೇಟಾ ನೋಡಬಹುದು. 734, ಮತ್ತೆ ಡೌನ್ ಆಯ್ತು, ನಂತರ ಕಮ್ ಬ್ಯಾಕ್ ಮಾಡ್ತು. ಸೊ ಇದೇ ರೀತಿ ಹಾವು ಏಣಿ ಆಟ ಆಡಿದೆ ಕಂಪನಿಯ ರೆವೆನ್ಯೂ ವೈಸ್ ಅಪ್ ಟು 2018ರವರೆಗೂ. ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿದೆ ನೋಡಬಹುದು. 19ರ ನಂತರ 1033, 1071, 1700, 2100, 2500, ಈಗ 2900ಕ್ಕೆ ಬಂದಿದೆ. ಸೊ ಲಾಸ್ಟ್ 5 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಂತರ ನಾವು ನೆಟ್ ಪ್ರಾಫಿಟ್ಗೆ ಬಂದ್ರೆ, ಇಲ್ಲೂ ಕೂಡ ಅಷ್ಟೇ, ಲಾಸ್ಟ್ 2019ರವರೆಗೂ ಇಲ್ಲೂ ಕೂಡ ಸೇಮ್ ಅದೇ ರೀತಿ ಹಾವು ಏಣಿ ಆಟ. ನಂತರ ಕಂಟಿನ್ಯೂಸ್ ರೆಗ್ಯುಲರ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ನೋಡಬಹುದು. ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, ಡಬಲ್ ಡಿಜಿಟಲ್ ಇದೆ, ಮೋರ್ ದನ್ 20 ಇದೆ. CAGR ಚೆನ್ನಾಗಿದೆ. TTM ಅಲ್ಲಿ ಪ್ರಾಫಿಟ್ ಗ್ರೋತ್ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ ಅಥವಾ ನೆಗೆಟಿವ್ ಇದೆ ಅಂತಾನೆ ಹೇಳ್ಬೋದು, 1%. ಸೇಲ್ಸ್ ಗ್ರೋತ್ ಚೆನ್ನಾಗಿದೆ ನೋಡಬಹುದು. ಓವರ್ ಆಲ್ ಸೇಲ್ಸ್ ಗ್ರೋತ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾಸ್ಟ್ ಇಯರ್ ಹೋಲಿಸಿದ್ರೆ ಈ ವರ್ಷ ನೆಟ್ ಪ್ರಾಫಿಟ್ ಸ್ವಲ್ಪ ಕಡಿಮೆ ಆಗಿದೆ. ಹಾಗಾಗಿ TTM ಅಲ್ಲಿ 1% ಮೈನಸ್ ಕಾಣ್ತಾ ಇದೆ ನೋಡಬಹುದು. 310 ಇರುವಂತದ್ದು 280ಕ್ಕೆ ಹೋಗಿದೆ. ಹಾಗಾಗಿ ಇಲ್ಲಿ ಮೈನಸ್ ಆಗಿದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಪ್ರೊಮೋಟರ್ ಹೋಲ್ಡಿಂಗ್ 36% ಇದೆ, FIIs 14.5% ಇದ್ದಾರೆ, DIIs 7% ಇದೆ, ಪಬ್ಲಿಕ್ 42% ಹೋಲ್ಡಿಂಗ್ ಇದೆ. Around more than 20% holding FIIs, DIIs ಇದೆ ಈ ಕಂಪನಿಯಲ್ಲೂ ಕೂಡ. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಲವಾರು IT sector ನ ಸ್ಟಾಕ್ಗಳು ಸ್ಟ್ರಗಲ್ ಮಾಡ್ತಿರುವಂತಹ ಸಮಯದಲ್ಲೂ ಕೂಡ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಡೀಟೇಲ್ ಆಗಿ ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಈಗ ಸಿಕ್ಕಿರುವಂತಹ ಆರ್ಡರ್ ಕೂಡ ತುಂಬಾ ಒಳ್ಳೆ ಆರ್ಡರ್ ಅಥವಾ ಬಿಗ್ ಆರ್ಡರ್ ಅಂತಾನೆ ಹೇಳ್ಬೋದು. UK ministry of defence ಇಂದ ಸಿಕ್ಕಿರುವಂತದ್ದು. ಸೊ £1.2 billion ಅಂದ್ರೆ ಇಲ್ಲಿ ನೋಡಬಹುದು, ಅರೌಂಡ್ 12,000 ಕೋಟಿ. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಗಿಂತ ದೊಡ್ಡ ಆರ್ಡರ್ ಅಂತಾನೆ ಹೇಳ್ಬೋದು. 8600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಸಿಕ್ಕಿರೋದು 12,000 ಕೋಟಿ ಆರ್ಡರ್. ಸೊ ಭರ್ಜರಿ ಆರ್ಡರ್ ಅಂತಾನೆ ಹೇಳ್ಬೋದು ಕಂಪನಿಗೆ ಸಿಕ್ಕಿರೋದು. ಸೊ ಎರಡು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ. ಮಾಸ್ಟೆಕ್ IT sector ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಸ್ಮಾಲ್ ಕ್ಯಾಪ್ ಕಂಪನಿ. ಹಾಗೆ ಟಾಲ್ಬ್ರೋಸ್ EV ನಲ್ಲಿ ಕೆಲಸ ಮಾಡುತ್ತೆ, ಆಟೋ ಇನ್ಸಿಲರೀಸ್ ಅಲ್ಲಿ. ಇದು ಕೂಡ ಒಂದು small cap company, risky company. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇದಕ್ಕೂ ಕೂಡ ಒಳ್ಳೆ ಆರ್ಡರ್ ಸಿಕ್ಕಿದೆ. ಇದು ಕೂಡ ಅಷ್ಟೇ, 1800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಕಂಪನಿಗೆ ಸಿಕ್ಕಿರೋದು 1000 ಕೋಟಿ ಆರ್ಡರ್. ಸ್ಟಡಿ ಮಾಡಿ ಎರಡು ಸ್ಟಾಕ್ಗಳನ್ನ, ನಂತರ ಡಿಸಿಷನ್ ತಗೊಳ್ಳಿ. ಎರಡು ಸುದ್ದಿಗಳಂತೂ ಪಾಸಿಟಿವ್ ನ್ಯೂಸ್ಗಳೇ ಬಂದಿರುವಂತದ್ದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.